ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿಶೇಖರ್. ಇದು ನ್ಯೂಸ್ ತ್ರೀ ಸಿಕ್ಸ್ಟಿ. ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿಯಲ್ಲಿ ರಾಜ್ಯದಲ್ಲಿ ದೊಡ್ಡದಾಗಿ ಸದ್ದು ಮಾಡಿದಂತಹ honey trap ಪ್ರಕರಣದ ತನಿಖೆಯನ್ನ ಸರ್ಕಾರ ಸಿ I ಡಿಗೆ ವಹಿಸಿದೆ. ಆದರೆ ಅಧಿಕೃತವಾಗಿ ಅಲ್ಲ, ತನಿಖೆ ಮಾಡಿ ವರದಿ ಕೊಡಿ ಅನ್ನುವ ಮಟ್ಟದಲ್ಲಿ ಆಗಿದೆ. ಹಾಗಾದರೆ honey trap ತನಿಖೆಯ ವಿಷಯದಲ್ಲಿ ಸರ್ಕಾರಕ್ಕೆ ಮುಕ್ತವಾದಂತಹ ಮನಸ್ಸಿಲ್ವಾ ಅನ್ನುವ ಪ್ರಶ್ನೆ ಬರುತ್ತೆ. ಯಾಕೆ ಈ ಪ್ರಶ್ನೆ ಬರುತ್ತೆ ಅಂದರೆ, ಎಫ್ ಐ ಆರ್ ಇಲ್ಲದೆ ತನಿಖೆ ಮಾಡಬೇಕು ಅಂತ ಸಿ I ಡಿಗೆ ಸೂಚನೆ ಕೊಡಲಾಗಿದೆ. ಈ ಇವತ್ತು ರಾಜಣ್ಣನವರ ಮಗ ಹೇಳ್ತಾರೆ, ಇದು honey trap ನನ್ನ ಮೇಲಾಗಿಲ್ಲ, ಕೊಲೆ ಸಂಚಾಗಿದೆ, ನನ್ನ ವಿರುದ್ಧ ಕೊಲೆ, ನನ್ನ ಮೇಲೆ ಕೊಲೆಯ ಯತ್ನ ಆಗಿದೆ, ಸುಪಾರಿ ಕೊಡಲಾಗಿದೆ ಅಂತ ರಾಜಣ್ಣ ಆರೋಪ ಮಾಡ್ತಿದ್ದಾರೆ, ರಾಜಣ್ಣನವರ ಮಗ. ಹಾಗಿದ್ರೆ ಅಪ್ಪ ಮಗ ರಾಜಣ್ಣ ಮತ್ತು ಅವರ ಪುತ್ರ ರಾಜೇಂದ್ರ ದಿನಕ್ಕೊಂದು ಹೇಳಿಕೆ ಯಾಕೆ ಕೊಡ್ತಾ ಇದ್ದಾರೆ? ಮೊದಲಿಗೆ ಸಾಕ್ಷಿ ಇದೆ, ಪುರಾವೆ ಇದೆ ಅಂತ ರಾಜಣ್ಣ ಹೇಳಿದ್ರು, ಆಮೇಲೆ ಇಲ್ಲ ಅಂದ್ರು, ಅಪರಿಚಿತರು ಅಂತ ದೂರು ಕೊಡ್ತೀನಿ ಅಂದ್ರು, ತನಿಖೆ ಆಗಬೇಕು ಅಂತಂದಿದ್ರು, ಈಗ ನೋಡಿದ್ರೆ ಮನವಿ ರೂಪದಲ್ಲಿ ದೂರು ಕೊಟ್ಟಿದ್ದಾರೆ. ಯಾಕೆ ಅಪ್ಪ ಮಗ ದಿನಕ್ಕೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ? ಎಫ್ ಐ ಆರ್ ದಾಖಲು ಮಾಡಿ ತನಿಖೆಯನ್ನ ಮಾಡಿದ್ರೆ ಕಾಂಗ್ರೆಸ್ನಲ್ಲಿನ ಅಂತರ್ಯುದ್ಧ ಬಯಲಾಗುತ್ತಾ? ಯಾಕೆಂದ್ರೆ ಕಾಂಗ್ರೆಸ್ನ ಪ್ರಭಾವಿ ನಾಯಕನೇ ಈ honey trap ಜಾಲದಲ್ಲಿ honey trap ಪ್ರಯತ್ನವನ್ನ ಮಾಡಿಸಿದ್ದೇ ಆ ನಾಯಕ ಅನ್ನುವಂತಹ ಚರ್ಚೆ ಇದೆ. ಎದುರಾಳಿಯ ನಾಯಕನನ್ನ, ಕಾಂಗ್ರೆಸ್ನ ಪ್ರಭಾವಿ ನಾಯಕನನ್ನ ಟಾರ್ಗೆಟ್ ಮಾಡೋದಕ್ಕೆ ಈ honey trap case ಬಳಕೆ ಆಯ್ತಾ ಅಂತ ರಾಜಣ್ಣನವರು ಪರಮೇಶ್ವರ್ ಅವರಿಗೆ ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಏನಿದೆ ಅನ್ನುವಂತಹ ವಿವರವನ್ನು ಕೊಡ್ತೀನಿ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಸಚಿವ ರಾಜಣ್ಣ ವಿರುದ್ಧದ honey trap ಯತ್ನ ಪ್ರಕರಣ ಸಿಐಡಿ ಅಧಿಕಾರಿಗಳಿಂದ ಪ್ರಾಥಮಿಕ ತನಿಖೆ ಆರಂಭ. ಎಫ್ಐಆರ್ ದಾಖಲಿಸದೆ ತನಿಖೆಗೆ ಮುಂದಾದ ಪೊಲೀಸರು. honey trap honey trap ಅಂತಿದ್ದ ರಾಜಣ್ಣ ಪುತ್ರ ಯೂ ಟರ್ನ್, ನನ್ನ ವಿರುದ್ಧ ಕೊಲೆ ಸಂಚು ಎಂದ ಪರಿಷತ್ ಸದಸ್ಯ, ಆಡಿಯೋ ಸಮೇತ ಡಿಜಿಗೆ ದೂರು ಕೊಟ್ಟ ರಾಜೇಂದ್ರ. ಉಚ್ಚಾಟನೆಯ ಬಳಿಕವೂ ನಿಲ್ಲದ ಯತ್ನಾಳ್ ಆಕ್ರೋಶ. ಕಾರ್ಯಕರ್ತರ ಪಕ್ಷವಾಗಿದ್ದ ಬಿಜೆಪಿಯಲ್ಲಿ ಈಗ ಕುಟುಂಬ ರಾಜಕಾರಣ ಎಂದ ನಾಯಕ. ವಿಜಯಪುರದಲ್ಲಿ ಬಿಜೆಪಿಗೆ ರಾಜೀನಾಮೆ ಕೊಟ್ಟ ಯತ್ನಾಳ್ ಬೆಂಬಲಿಗರು. ರಾಜ್ಯದ ಜನರಿಗೆ ಮತ್ತೆ ಬೆಲೆ ಏರಿಕೆ ಶಾಕ್ ಕೊಟ್ಟ ಸರ್ಕಾರ. ಹಾಲಿನ ಬೆಲೆ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ. ಏಪ್ರಿಲ್ ಒಂದಕ್ಕೆ ಮತ್ತೆ ವಿದ್ಯುತ್ ಬೆಲೆ ಏರಿಕೆ ಸಾಧ್ಯತೆ.
ಸಚಿವ ರಾಜಣ್ಣನವರ ಮೇಲೆ honey trap ಯತ್ನ ಮಾಡಲಾಗಿದೆ ಅನ್ನುವಂತಹ ಸುದ್ದಿ ಕಳೆದ ಗುರುವಾರ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗಿತ್ತು. ಸ್ವತಃ ರಾಜಣ್ಣನವರೇ ಮಾತನಾಡಿದ್ರು, ನನ್ನ ಮೇಲೆ ಅಷ್ಟೇ ಅಲ್ಲ, ನಲವತ್ತೆಂಟು ಜನರ ಮೇಲೆ honey trap ಮಾಡುವಂತಹ ಪ್ರಯತ್ನಗಳಾಗಿದೆ ಎನ್ನುವ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ honey trap ಕೇಸ್ನಲ್ಲಿ ಸರ್ಕಾರದ ನಡೆಯೇ ಅನುಮಾನ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. honey trap ವಿಷಯದಲ್ಲಿ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ರು. ಅದಾದ ಮೇಲೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು ಉನ್ನತ ಮಟ್ಟದ ತನಿಖೆ ಅಂತ. ಈಗ honey trap ಕೇಸ್ನಲ್ಲಿ ಸರ್ಕಾರದ ನಡೆ ತನಿಖೆಯ ವಿಷಯವಾಗಿ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಯಾವುದೇ ಅಧಿಕೃತ ಸರ್ಕಾರಿ ಆದೇಶ ಇಲ್ಲದೆ honey trap ಕೇಸ್ನ ತನಿಖೆಯನ್ನ ಸಿಐಡಿ ಆರಂಭ ಮಾಡಿದೆ. ಹೇಗೆ? ಎಫ್ಐಆರ್ ದಾಖಲು ಮಾಡಿಕೊಳ್ಳುವ ಮೊದಲೇ ಎಫ್ಐಆರ್ ದಾಖಲು ದಾಖಲಿಸಿಕೊಳ್ಳದೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಆರಂಭ ಮಾಡಿದ್ದಾರೆ. honey trap ಅಂತಿದ್ದ ರಾಜಣ್ಣನವರ ಮಗ ಎಂಎಲ್ಸಿ ರಾಜೇಂದ್ರ ಸುಪಾರಿ ಕೊಲೆ ಯತ್ನದ ಆರೋಪವನ್ನ ಮಾಡಿದ್ದಾರೆ. ಇವತ್ತು ಡಿಜಿ ಐಜಿಪಿ ಅಲೋಕ್ ಮೋಹನ್ ಅವರಿಗೆ ರಾಜಣ್ಣನವರ ಮಗ ರಾಜೇಂದ್ರ ದೂರನ್ನ ಕೊಟ್ಟಿದ್ದಾರೆ. ತಮ್ಮ ಮೇಲೆ ಕೊಲೆ ಯತ್ನ ಆಗಿದೆ ಅಂತ ಐದು ಲಕ್ಷಕ್ಕೆ ಸುಪಾರಿ ಅಂತ ಆರೋಪ ಮಾಡ್ತಾ ಇದ್ದಾರೆ. ರಾಜೇಂದ್ರ ಅವರ ಮೇಲೆ ಕೊಲೆ ಪ್ರಯತ್ನ, ಸುಪಾರಿ ಪ್ರಯತ್ನ ಇದ್ಯಾವುದು ನನಗೆ ಗೊತ್ತಿಲ್ಲ ಅಂತ ರಾಜಣ್ಣ ಮಾತನಾಡ್ತಾ ಇದ್ದಾರೆ. ತಮ್ಮ ಸ್ವಂತ ಮಗನ ಮೇಲೆ ಒಂದು ಕೊಲೆ ಯತ್ನ ಆಗ್ತಿದೆ ಅನ್ನೋದ್ರ ಬಗ್ಗೆ ರಾಜಣ್ಣನವರಿಗೆ ಮಾಹಿತಿಯೇ ಇಲ್ವಾ? ಈ ಇಡೀ ಇಶ್ಯೂ ಆರಂಭವಾದಾಗಿನಿಂದ, honey trap ವಿಷಯ ಆರಂಭವಾದಾಗಿನಿಂದ ರಾಜಣ್ಣನವರು ಮತ್ತು ಅವರ ಮಗ ಕೊಡ್ತಿರುವಂತಹ ಹೇಳಿಕೆಯಲ್ಲಿ ವ್ಯತಿರಿಕ್ತತೆ ಇದೆ. ಒಂದು ಬಾರಿ ಒಂದು ಹೇಳ್ತಾರೆ, ಮತ್ತೊಂದು ಬಾರಿ ಮತ್ತೊಂದು ಹೇಳ್ತಾ ಇದ್ದಾರೆ. ಹೇಳಿಕೆಗಳಲ್ಲೇ ದ್ವಂದ್ವ ಇದೆ. ಆ ವಿಷಯಕ್ಕೆ ಆಮೇಲೆ ಬರೋಣ. honey trap ಕೇಸ್ನ ತನಿಖೆ ಸರ್ಕಾರ ಕಾಟಾಚಾರಕ್ಕೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ಯಾ? honey trap ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಅಂದಿದ್ರು. ಈಗ ಸಿ ಐ ಡಿ ತನಿಖೆಯನ್ನ ಮಾಡ್ತಾ ಇದೆ. ಆದರೆ ಸಿ ಐ ಡಿ ತನಿಖೆ ಮಾಡ್ತಾ ಇರೋದು ಎಫ್ ಐ ಆರ್ ದಾಖಲು ಮಾಡಿಕೊಳ್ಳದೆ. ಅಂದ್ರೆ ಸರ್ಕಾರಕ್ಕೆ ಇದೊಂದು ಸೀರಿಯಸ್ ಆಗಿ ತನಿಖೆ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ವಾ? ಇವತ್ತು ಎಂಟನೇ ದಿನ, ಈ ಇಡೀ ವಿಷಯ ಪ್ರಸ್ತಾಪ ಆಗಿ ಎಂಟನೇ ದಿನ ನಾವಿದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತೀವಿ, ಉನ್ನತ ಮಟ್ಟದ ತನಿಖೆ, ಹೈ ಲೆವೆಲ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಹೋಮ್ ಮಿನಿಸ್ಟ್ರು ಸೆಷನ್ ಅಲ್ಲಿ ಹೇಳಿದ್ರು. ಸರ್ಕಾರದ ಒಬ್ಬ ಪ್ರಭಾವಿ ಸಚಿವರನ್ನ honey trap ಕೆಡ್ಡಾಗೆ ಕೆಡವು ಕೆಡವುವಂತಹ ಪ್ರಯತ್ನ ಒಂದು ಸಣ್ಣ ಕೇಸ.
ಯಾವುದೇ ಎಫ್ ಎಂಟು ದಿನ ತಡ ಆಗಿದೆ, ದೂರು ಕೊಡೋದಕ್ಕೆ ಆರು ದಿನ ತಡ ಆಯಿತು ರಾಜಣ್ಣನವರಿಂದ. ದೂರು ಕೊಟ್ಟ ನಂತರ ತನಿಖೆಗೆ ಆದೇಶ, ಇದುವರೆಗೂ ಆದೇಶ ಆಗಿಲ್ಲ, ತನಿಖೆ ಮಾಡಿ ಅಂತ ಸರ್ಕಾರ ಓರಲಿ ಮೌಖಿಕವಾಗಿ ಸೂಚನೆಯನ್ನ ಸಿ ಐ ಡಿಗೆ ಕೊಟ್ಟಿದೆ, ಎಫ್ ಐ ಆರ್ ಮಾಡದೆ ತನಿಖೆ ಮಾಡಬೇಕು ಅಂತ. ತನಿಖೆಯ ಆದೇಶ, ಅಧಿಕೃತ ಆದೇಶ ಇಲ್ಲದೇ ಇದ್ರೂ ಕೂಡ ಇವತ್ತು ಸಿ ಐ ಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಚಿವ ರಾಜಣ್ಣನವರ ಅಧಿಕೃತ ಸರ್ಕಾರಿ ನಿವಾಸ ಬೆಂಗಳೂರಿನ ಜಯಮಹಲ್ ರಸ್ತೆಯಲ್ಲಿದೆ, ಅಲ್ಲಿ ಹೋಗಿ ಸಿಬ್ಬಂದಿಗಳನ್ನ ವಿಚಾರಣೆ ಮಾಡಿದ್ದಾರೆ. ಸರ್ಕಾರ ಸೂಚನೆಯನ್ನ ಏನ್ ಕೊಟ್ಟಿದೆ ಸಿ ಐ ಡಿಗೆ? ಎಫ್ ಐ ಆರ್ ಮಾಡಬೇಡಿ, ತನಿಖೆ ಮಾಡಿ ಒಂದು ವರದಿಯನ್ನ ಕೊಡಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಮೂರು ಪುಟಗಳ ಕಂಪ್ಲೇಂಟ್ ಕೊಟ್ಟಿದ್ರು ರಾಜಣ್ಣ ಗೃಹ ಸಚಿವರಿಗೆ. ಆ ಕಂಪ್ಲೇಂಟನ್ನು ಗೃಹ ಸಚಿವರು D G I G P ಅವರಿಗೆ ವರ್ಗಾವಣೆ ಮಾಡಿದ್ರು, ಅಲೋಕ್ ಮೋಹನ್ ಅವರಿಗೆ ವರ್ಗಾವಣೆ ಆದಮೇಲೆ ಸಿ ಐ ಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ಸೂಚನೆ ಬಂದ ಬೆನ್ನಲ್ಲೇ ರಾಜಣ್ಣ ಮನೆಗೆ ಸಿ ಐ ಡಿ ಅಧಿಕಾರಿಗಳ ತಂಡ ಹೋಗಿ ಮಾಹಿತಿಯನ್ನು ಕಲೆ ಹಾಕುವಂತಹ ಪ್ರಯತ್ನವನ್ನು ಮಾಡಿದೆ. ಪ್ರಾಥಮಿಕ ವರದಿಯನ್ನು ಪ್ರಾಥಮಿಕ ತನಿಖೆಯನ್ನ ಮಾಡಿ ಸಿ ಐ ಡಿ ಅಧಿಕಾರಿಗಳು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡೋರಿದ್ದಾರೆ. ಸಿ ಐ ಡಿ ಅಧಿಕಾರಿಗಳು ಸಚಿವ ರಾಜಣ್ಣನವರ ಅಧಿಕೃತ ಸರ್ಕಾರಿ ನಿವಾಸಕ್ಕೆ ಹೋಗಿ ಪರಿಶೀಲನೆ ಮಾಡ್ತಿರುವಂತಹ ದೃಶ್ಯವನ್ನು ಸುವರ್ಣ ನ್ಯೂಸ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಪರಮೇಶ್ವರ್ ಅವರಿಗೆ ರಾಜಣ್ಣ ಕೊಟ್ಟ ದೂರನ್ನ ದೂರನ್ನ ಪರಮೇಶ್ವರ್ ಅವರು ಸಿ ಐ ಡಿಗೆ ವಹಿಸಿದ್ರು. ಸಿ ಐ ಡಿ ಪಡೆದಿರುವಂತಹ ದೂರು ಅರ್ಜಿ ರೂಪದಲ್ಲಿ ದೂರನ್ನ ಪಡೆದಿದೆ. ದೂರ ಅಂದ್ರೆ ಅರ್ಜಿ ರೂಪದಲ್ಲಿ ದೂರು ಅಂದ್ರೆ ಏನು, ಎರಡು ಒಂದೇ ಅನ್ನುವ ಅರ್ಥ ಬರುತ್ತೆ ಅಲ್ಲ. ನೀವು ಕಂಪ್ಲೇಂಟನ್ನು ಎಫ್ ಐ ಆರ್ ಆಗಲಿ ಅಂತ ಕೊಡುವಂತಹ ಕಂಪ್ಲೇಂಟು ಅದು ಎಫ್ ಐ ಆರ್ ಆಗುತ್ತೆ. ಒಂದು ಇನ್ವೆಸ್ಟಿಗೇಷನ್ ಮಾಡಿ ಇದರಲ್ಲಿ ಏನೋ ಆಗಿರಬಹುದು ಅಂತ ಅರ್ಜಿ ರೂಪದಲ್ಲಿ, ಮನವಿಯ ರೂಪದಲ್ಲಿ ಕೊಟ್ಟರೆ ವಿತೌಟ್ ಎಫ್ ಐ ಆರ್ ಇನ್ವೆಸ್ಟಿಗೇಷನನ್ನು ಮಾಡಲಾಗುತ್ತೆ. ಕೇವಲ ತನಿಖೆ ಮಾಡಿ ವರದಿ ಕೊಡಿ ಅಂತ ಸರ್ಕಾರ ಹೇಳಿರುವ ಹಿನ್ನೆಲೆಯಲ್ಲಿ ಸಿ ಐ ಡಿ ಅಧಿಕಾರಿಗಳು ವಿತೌಟ್ ಎಫ್ ಐ ಆರ್ ಇವತ್ತು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆ ಹೊಸ ಸೆಕ್ಷನ್ನು, ಹೊಸ ಕಾನೂನು ಬಿ ಎನ್ ಎಸ್ ಪ್ರಕಾರ ಎಫ್ ಐ ಆರ್ ಇಲ್ಲದೆ ತನಿಖೆ ಮಾಡೋದಕ್ಕೆ ಪೊಲೀಸರಿಗೆ ಅವಕಾಶ ಇದೆ. ಯಾವ ವಿಷಯದಲ್ಲಿ ಯಾವ ರೀತಿಯ ಅಪರಾಧ ಆಗಿದೆ ಅನ್ನೋದರ ಬಗ್ಗೆ ಸ್ಪಷ್ಟತೆ ಇಲ್ಲದೆ ಇರುವಂತಹ ಕೇಸ್ಗಳಲ್ಲಿ ಈ ರೀತಿಯಾಗಿ ಎಫ್ ಐ ಆರ್ ಇಲ್ಲದೆ ತನಿಖೆ ಮಾಡುವಂತಹ ಅವಕಾಶ ಇದೆ. ಯಾರೋ ವಂಚನೆ ಮಾಡಿದ್ದಾರೆ, ನಮ್ಮ ಭೂಮಿ ಕಬಳಿಕೆ ಮಾಡಿದ್ದಾರೆ, ಈ ರೀತಿಯಾಗಿ ಏನಾದರೂ ದೂರುಗಳನ್ನು ಕೊಟ್ಟರೆ ಕಾಗ್ನಿಸಬಲ್ ಅಫೆನ್ಸ್ ಅಲ್ಲದಂತಹ ಪ್ರಕರಣಗಳಲ್ಲಿ, ಈಗ ಯಾವುದೋ ಕೊಲೆನೋ ಅತ್ಯಾಚಾರನೋ ಆ ರೀತಿಯಾಗಿದ್ದರೆ ಎಫ್ ಐ ಆರ್ ಆಗೇ ಆಗುತ್ತೆ. ಈ ವಂಚನೆ ಮತ್ತೊಂದು ಬೆದರಿಕೆ ಈ ರೀತಿಯ ಪ್ರಕರಣಗಳಲ್ಲಿ ಯಾವ ರೀತಿಯ ಅಪರಾಧ ಅನ್ನೋದು ಸ್ಪಷ್ಟತೆ ಇಲ್ಲದೆ ಇದ್ದಾಗ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಾರೆ. ಗಂಭೀರವಲ್ಲದ ಪ್ರಕರಣಗಳಲ್ಲಿ, ನಾನ್ ಕಾಗ್ನಿಸಬಲ್ ಅಫೆನ್ಸ್ಗಳಲ್ಲಿ ಈ ರೀತಿಯ ತನಿಖೆಯನ್ನು ಪೊಲೀಸರು ಸಾಮಾನ್ಯವಾಗಿ ಮಾಡ್ತಾರೆ. ಹದಿನಾಲ್ಕು ದಿನ ಪ್ರಾಥಮಿಕ ತನಿಖೆಯನ್ನು ಮಾಡಿ ಸಾಕ್ಷಿ ಸಂಗ್ರಹ ಮಾಡೋದಕ್ಕೆ ಬಿ ಎನ್ ಎಸ್ ಕಾನೂನು ಅವಕಾಶವನ್ನು ಕೊಡುತ್ತೆ.
ಹದಿನಾಲ್ಕು ದಿನ ತನಿಖೆಯಾದ ನಂತರ, ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆದ ನಂತರ ಎಫ್ ಐ ಆರ್ ದಾಖಲಾಗಬೇಕಾ ಅಥವಾ ಬೇಡವಾ ಅನ್ನೋದರ ಬಗ್ಗೆ ನಂತರದಲ್ಲಿ ತೀರ್ಮಾನ ಮಾಡಲಾಗುತ್ತೆ. ಪ್ರಾಥಮಿಕ ತನಿಖೆಯಲ್ಲಿ ದೂ ಕೊಟ್ಟ ದೂರಿನಲ್ಲಿ ಸತ್ಯಾಸತ್ಯತೆ ಇದೆಯಾ ಅನ್ನೋದನ್ನು ಸಿ ಐ ಡಿ ಅಧಿಕಾರಿಗಳು ಪರಿಶೀಲನೆಯನ್ನು ಮಾಡಲಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಇದರಲ್ಲೇನೋ ಸತ್ಯ ಅನ್ನೋದೇನಾದರೂ ಕಂಡು ಬಂದರೆ ಎಫ್ ಐ ಆರ್ ದಾಖಲು ಮಾಡುತ್ತಾ ಸಿ ಐ ಡಿ? ಇಲ್ಲ. ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ದೂರುದಾರರ ಅನುಮತಿ ಬೇಕು. ದೂರುದಾರರು ಹೌದು ಈ ಪ್ರಕರಣದಲ್ಲಿ ಎಫ್ ಐ ಆರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಏನಾದರೂ ಹೇಳಿದ್ರೆ ಆಗ ಎಫ್ ಐ ಆರ್ ಮಾಡೋದಕ್ಕೆ ಅವಕಾಶ ಇದೆ. ಪ್ರಾಥಮಿಕ ತನಿಖೆಯ ನಂತರ ಎಫ್ ಐ ಆರ್ಗೆ ಸಚಿವ ರಾಜಣ್ಣ ಒಪ್ಕೊಳ್ತಾರಾ? ಸಹಜವಾಗಿ ಪೊಲೀಸ್ ಅವರಿಗೆ ಕನ್ಫ್ಯೂಷನ್ ಇದೆ, ಯಾವ ಸೆಕ್ಷನ್ನ ಅಡಿಯಲ್ಲಿ ಇದರಲ್ಲಿ ಕೇಸನ್ನು ರಿಜಿಸ್ಟರ್ ಮಾಡ್ಕೊಳ್ ಮಾಡಬೇಕು ಅಂತ. honey trap ಪ್ರಯತ್ನ ಆಗಿದೆ ಅಂತಾರೆ, ಸಾಕ್ಷ್ಯ ಇಲ್ಲ ಅಂತಾರೆ. honey trap ಪ್ರಯತ್ನ ಆಗಿದೆ ಅಥವಾ ಆರೋಪಿ ಹನಿ ಟ್ರಾಪ್ಗೆ ಬಂದವರ ಉದ್ದೇಶ ಏನಿತ್ತು ಅನ್ನೋದು ಬೇಕಲ್ಲ. ಒಬ್ಬ ಸಚಿವರನ್ನ honey trap ಕೆಡ್ಡಾಗೆ ಕೆಡವಿ ಅವರ ವೈಯಕ್ತಿಕ ಜೀವನ ಮತ್ತು ರಾಜಕೀಯ ಜೀವನ ಎರಡನ್ನೂ ಹಾಳು ಮಾಡುವ ಸಂಚು ಇದರಲ್ಲಿತ್ತು ಅಂತ. ಇದರಲ್ಲಿ ಸಚಿವರಿಗೆ ಒಂದು ಸೀರಿಯಸ್ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನುವ ಉದ್ದೇಶ ಈ ಪ್ರಕರಣದಲ್ಲಿ ಇದ್ದಂತಿಲ್ಲ. ಹಾಗಾಗಿ ಸಿ ಐ ಡಿ ಅಧಿಕಾರಿಗಳು ಏನು ಮಾಡ್ತಾರೆ ನೋಡಬೇಕಾಗತ್ತೆ. ಒಂದು ವೇಳೆ ಹದಿನಾಲ್ಕು ದಿನದ ನಂತರ ರಾಜಣ್ಣ ಎಫ್ ಐ ಆರ್ ಆಗೇ ಬಿಡಲಿ ಅಂದರೆ ಆ ನಂತರ ಬಿ ಎನ್ ಎಸ್ನ ಯಾವುದಾದ್ರೂ ಸೆಕ್ಷನ್ಗಳ ಆಧಾರದ ಮೇಲೆ, ಅಂದರೆ ಬೆದರಿಕೆ ಮಾಡುವಂತಹ ಪ್ರ ಉದ್ದೇಶ ಆರೋಪಿಗಳಿಗಿತ್ತು, ಬ್ಲ್ಯಾಕ್ ಮೇಲ್ ಮಾಡುವ ಉದ್ದೇಶ ಆರೋಪಿಗಳಿಗಿತ್ತು, ಆ ಸೆಕ್ಷನ್ಗಳನ್ನು ಹಾಕಬಹುದು ರಾಜಣ್ಣನವರು ಒಪ್ಪಿಗೆ ಕೊಟ್ಟರೆ. ಯಾಕೆ ಸರ್ಕಾರದ ಒಬ್ಬ ಸಚಿವರನ್ನ honey trap ಕೆಡ್ಡಾಗೆ ಬೀಳಿಸುವಂತಹ ಪ್ರಯತ್ನ ಆದರೂ ಕೂಡ ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಯಾಕೆ ಸರ್ಕಾರ ಮೀನಾಮೇಷ ಮಾಡ್ತಾ ಇದೆ ಅನ್ನುವ ಪ್ರಶ್ನೆ ಬರುತ್ತೆ. ಎಂಟು ದಿನ ಆಗಿದೆ, ಸೀರಿಯಸ್ ಮ್ಯಾಟ್ರ್ ಇದು, ಆದರೂ ಕೂಡ ಎಫ್ ಐ ಆರ್ ಇಲ್ಲದೆ ತನಿಖೆ ಆಗಲಿ ಅನ್ನುವ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ಯಾಕೆ? ಒಂದು ವೇಳೆ ಎಫ್ ಐ ಆರ್ ಏನಾದರೂ ಆದರೆ ಪ್ರಕರಣ ಕೋರ್ಟ್ ಮೆಟ್ಟಿಲೇ ಇರುತ್ತೆ. ರಾಜಣ್ಣನವರ ಹೇಳಿಕೆಯನ್ನು ದಾಖಲಿಸಿಕೊಳ್ಬೇಕು ಸಿ ಐ ಡಿ, ಯಾಕಂದರೆ ಅವರೇ ದೂರುದಾರರು. ದೂರಿನಲ್ಲಿ ಏನಿದೆಯೋ ಬಿಡದೆಯೋ, ಆದರೆ ಅಧಿಕೃತವಾಗಿ ಪೊಲೀಸ್ ಆಫೀಸರ್ಸ್ ಅವರಿಂದ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಬೇಕು. ರಾಜಣ್ಣನವರ ಮಗ ರಾ ಎಮ್ ಎಲ್ ಸಿ ರಾಜೇಂದ್ರ ಅವರ ವಿರುದ್ಧವೂ ಕೂಡ honey trap ಆಗ ಪ್ರಯತ್ನದ ಆರೋಪ ಇದೆ, ಅವರಿಂದಲೂ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಬೇಕು ಸಿ ಐ ಡಿ. ಅಂದರೆ ಸಿ ಐ ಡಿ ಮುಂದೆ ರಾಜಣ್ಣ ಮತ್ತು ರಾಜಣ್ಣನವರ ಮಗ ಇಬ್ಬರೂ ಹೋಗಿ ಹೇಳಿಕೆಯನ್ನು ಕೊಡಬೇಕು. ಈಗ ರಾಜಕಾರ ರಾಜ್ಯದ ರಾಜಕೀಯದಲ್ಲಿ ಚರ್ಚೆ ಏನಾಗ್ತಿದೆ? ಈ ಪ್ರಕರಣ ಹೊರಬಂದ ನಂತರ ಕಾಂಗ್ರೆಸ್ನ ಪ್ರಭಾವಿ ನಾಯಕರೇ ಈ honey trap ಪ್ರಯತ್ನದ ಹಿಂದಿದ್ದಾರೆ ಅನ್ನುವಂತಹ ಚರ್ಚೆ ಇದೆ. ಈ ವಿಷಯದಲ್ಲಿ ಎಫ್ ಐ ಆರ್ ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೊರಟ್ರೆ ಕಾಂಗ್ರೆಸ್ನ ಅಂತರ್ಯುದ್ಧ ತಾರಕಕ್ಕೇರಬಹುದು ಅನ್ನುವಂತಹ ಉದ್ದೇ ಅನ್ನುವ ಕಾರಣ ಇದೆ. ಎಫ್ ಐ ಆರ್ ಏನ ಆಗಿ ಇನ್ವೆಸ್ಟಿಗೇಷನ್ ಆದರೆ ಯಾವುದೋ ಒಬ್ಬ ಪ್ರಭಾವಿ ನಾಯಕನತ್ತ ಬೊಟ್ಟು ತೋರಿಸ್ತಾ ಇದ್ದಾರಲ್ಲ, ಅವರ ಬುಡಕ್ಕೆ ಹೋಗುತ್ತೆ, ಅದು ಮತ್ತೊಂದು ಅಂತರ್ಯುದ್ಧಕ್ಕೆ ಕಾರಣ ಆಗುತ್ತೆ. ಆ ಕಾರಣಕ್ಕಾಗಿ ಎಫ್ ಐ ಆರು ಬೇಡ, ಏನು ಬೇಡ ಅನ್ನುವ ನಿರ್ಧಾರಕ್ಕೆ ಸರ್ಕಾರ ಬಂದಂತಿದೆ. ಸದನದಲ್ಲಿ ಯಾವಾಗ honey trap ವಿಷಯ ಪ್ರಸ್ತಾಪ ಆಯಿತೋ ಅದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಏಕಾಏಕಿ ನೀವು ಸದನದಲ್ಲಿ ಹೋಗೋದು ಬಿಟ್ಟು ಮುಖ್ಯಮಂತ್ರಿಗಳಿಗೋ ಅಥವಾ ಹೈಕಮಾಂಡ್ ನಾಯಕರಿಗೆ ಹೇಳಬೇಕಾಗಿತ್ತು, ಯಾಕೆ ಸದನದಲ್ಲಿ ಬಹಿರಂಗವಾಗಿ ಚರ್ಚೆ ಮಾಡಿದ್ರಿ ಅಂತ ಈಗಾಗಲೇ ರಾಜಣ್ಣನವರನ್ನ ಕ್ಲಾಸ್ ತಗೊಂಡಿದ್ದೆ ಹೈಕಮಾಂಡ್. ಇಂತಹ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಎಫ್ ಐ ಆರ್ ಮಾಡಿ ಕೋರ್ಟ್ ಹಂತಕ್ಕೆ ತೆಗೆದುಕೊಂಡು ಹೋದರೆ ಕಾಂಗ್ರೆಸ್ನ ಅಂತರ್ಯುದ್ಧ, ಕಾಂಗ್ರೆಸ್ನಲ್ಲೇ ಸಮಸ್ಯೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಈ ಪ್ರಕರಣದ ತನಿಖೆಗೆ ಎಳ್ಳು ನೀಡು ಎಳ್ಳು ನೀರು ಬಿಡುವಂತಹ ಪ್ರಯತ್ನವನ್ನು ಸರ್ಕಾರ ಮಾಡಿದೆ ಅಂತ. ಈಗ ಯಾಕೆ ಹಂಗಿದ್ರೆ ಸಿ ಐ ಡಿ ಇನ್ವೆಸ್ಟಿಗೇಷನ್ ರೂಪದಲ್ಲಿ ಇವತ್ತು ಎಲ್ಲ ಹೋಗಿ ಪ್ರಯತ್ನ ಮಾಡ್ತಾ ಇದೆ, ಮಾಹಿತಿ ಕಲೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ ಅಂದರೆ, ಇಷ್ಟು ದೊಡ್ಡ ಮಟ್ಟದ ವಿಷಯ ಸದನದಲ್ಲಿ ಪ್ರಸ್ತಾಪ ಆಗಿದೆ, ಇಡೀ ರಾಜ್ಯದ ಜನ ರಾಜಣ್ಣನವರ ಮಾತನ್ನು ಕೇಳಿಸ್ಕೊಂಡಿದ್ದಾರೆ, ಬಿಜೆಪಿ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ಸರ್ಕಾರ ತನಿಖೆನೇ ಮಾಡಲಿಲ್ಲ ಅನ್ನುವ ಆರೋಪ ಬರಬಾರ್ದಲ್ಲ. ಇಂಥದ್ದೊಂದು ಗಂಭೀರ ವಿಷಯದ ಬಗ್ಗೆ ಸರ್ಕಾರ ತನಿಖೆ ಮಾಡಲಿಲ್ಲ ಅಂತ ಕಳಂಕ ಬರಬಾರ್ದು, ಅದನ್ನು ನಿವಾರಿಸಿಕೊಳ್ಳಬೇಕು ಅನ್ನುವಂತಹ ಪ್ರಯತ್ನವನ್ನು ಇವತ್ತು S I T C I ಡಿಯನ್ನು F I R ಇಲ್ಲದೆ ತನಿಖೆ ಮಾಡೋದಕ್ಕೆ ಬಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ. ಈ ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡಬೇಕು ಅನ್ನುವ ನಿರ್ಧಾರಕ್ಕೆ ಸರ್ಕಾರ ಬಂದಂತಿದೆ. ಈ ವಿಷಯದಲ್ಲಿ ಕೆ ಎನ್ ರಾಜಣ್ಣ ಯಾರ ಬಣ ಅಂದರೆ ಎಲ್ಲರೂ ಹೇಳ್ತಾರೆ ಸಿದ್ದರಾಮಯ್ಯನವರ ಬಣ. honey trap ವಿಷಯವನ್ನು ಬಹಿರಂಗ ಮಾಡಿ ಅಂದುಕೊಂಡಿದ್ದನ್ನು ಸಿದ್ದರಾಮಯ್ಯ ಅವರ ಬಣ ಸಾಧಿಸ್ತಾ, ವಿತೌಟ್ ಎಫ್ I R investigation ಏನು ಬೇಕಿಲ್ಲ, ಕೇವಲ ವಿಷಯ ಬಹಿರಂಗ ಆಗಿದ್ದು ಸಾಕು ಅನ್ನುವ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರ ಬಣ ಬಂದಂತಿದೆ. ಸದನದಲ್ಲಿ ಬೇಕಂತಲೇ ವಿಷಯವನ್ನ ಕೆ ಎನ್ ರಾಜಣ್ಣನವರು ಪ್ರಸ್ತಾಪ ಮಾಡಿದ್ರು. ಪ್ರಸ್ತಾಪ ಮಾಡಿಸಿದ್ದು ಯತ್ನಾಳ್ ಅವರಿಗೆ ಚೀಟಿ ಕೊಟ್ಟು ಅನ್ನುವಂತಹ ಚರ್ಚೆನೂ ಇದೆ. ಚೀಟಿ ಕೊಟ್ಟ ದೃಶ್ಯನೂ ಕೂಡ ಕ್ಯಾಮ್ರಾದಲ್ಲಿ ಸೆರೆಯಾಗಿತ್ತು. ಸೆಷನ್ನಲ್ಲಿ ಚೀಟಿ ಇಸ್ಕೊಳ್ತಾರೆ, ಅದಾದ ನಂತರ ಪ್ರಸ್ತಾಪ ಮಾಡ್ತಾರೆ ಯತ್ನಾಳ್. ಆ ಯತ್ನಾಳ್ ಪ್ರಸ್ತಾಪ ಮಾಡಿದ್ದಕ್ಕೆ ರಾಜಣ್ಣ ಉತ್ತರವನ್ನು ಸುದೀರ್ಘವಾಗಿ ಕೊಡ್ತಾರೆ. ನನ್ನ ಬಳಿ honey trap ಪ್ರಯತ್ನ ಮಾಡಿದ ಪ್ರಯತ್ನಕ್ಕೆ ಎಲ್ಲ ಪುರಾವೆ ಇದೆ ಅಂತ ಹೇಳಿದರು. ಅದಾದ ಮೇಲೆ ಏನು ಹೇಳಿದ್ರು ರಾಜಣ್ಣ, ದಾಖಲೆ ಯಾವುದೂ ಇಲ್ಲ, ಸಿ ಸಿ ಟಿ ವಿ ಏನಿಲ್ಲ, ದೂರು ಕೊಡ್ತೀನಿ, ಯಾರು ಅಂತ ಗೊತ್ತಿಲ್ಲ, ಅವರು ಬಂದವರು ಯಾರು ಅಂತ, ಅಪರಿಚಿತರು ಅಂತ ದೂರು ಕೊಡ್ತೀನಿ ಅಂತ ಅಂದರು.
ರಾಜಣ್ಣ ದೂರು ಕೊಡ್ತೀನಿ ಅಂದ ತಕ್ಷಣ ಪರಮೇಶ್ವರ್ ಉನ್ನತ ಮಟ್ಟದ ತನಿಖೆ ಅಂದರು. ರಾಜಣ್ಣ ದೂರು ಕೊಟ್ಟಿದ್ದೇ ಆರು ದಿನ ಆದ ನಂತರ ಈಗ ಎಂಟು ದಿನ, ಎಂಟನೇ ದಿನ ಒಂದು ಕಾಟಾಚಾರಕ್ಕೊಂದು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಇದೆಲ್ಲವನ್ನೂ ನೋಡಿದ್ರೆ honey trap ವಿಷಯವನ್ನ ಸದನದಲ್ಲಿ ಪ್ರಸ್ತಾಪ ಮಾಡಿ ಯಾರು ಈ honey trap ಪ್ರಯತ್ನದ ಹಿಂದೆ ಒಬ್ಬ ಕಾಂಗ್ರೆಸ್ ನಾಯಕ ಇದ್ದಾರೆ ಎನ್ನುವ ಚರ್ಚೆ ಆಗ್ತಿದೆ. ಆ ಪ್ರಭಾವಿ ನಾಯಕನ ಹೆಸರು ಚರ್ಚೆಯಾಗಬೇಕು, ಮುನ್ನೆಲೆಗೆ ಬರಬೇಕು, ಹನಿ ಟ್ರಾಪನ್ನು ಮಾಡಿದ್ದಾರೆ ಎನ್ನುವ ಚರ್ಚೆಯಾಗಬೇಕು. ಜೊತೆಗೆ ಆ ನಾಯಕನ ವಿರುದ್ಧ ಹೈಕಮಾಂಡ್ಗೆ ದೂರನ್ನು ಮುಟ್ಟಿಸುವಲ್ಲಿ ಈಗ ಸಕ್ಸಸ್ ಆಗಿದೆ ಸಿದ್ದರಾಮಯ್ಯನವರ ಬಣ. ಹಾಗಾಗಿ ಇದನ್ನಿಲ್ಲಿಗೆ ಬಿಟ್ಟರೆ ತಮ್ಮ ಎದುರಾಳಿ ನಾಯಕನಿಂದ honey trap ಅಂತ ಬಿಂಬಿಸಿ ಅದರಲ್ಲಿ ಸಕ್ಸಸ್ ಆಗಿ ಕ್ರಿಮಿನಲಿ ಇನ್ವೆಸ್ಟಿಗೇಷನ್ ಆಗದೇ ಇರುವ ನಿರ್ಧಾರಕ್ಕೆ, ಮಾಡಬಾರ್ದು ಅನ್ನುವ ನಿರ್ಧಾರಕ್ಕೆ ಸರ್ಕಾರ ಬಂದಂತಿದೆ, ಸಿದ್ದರಾಮಯ್ಯನವರ ಬಣ ಬಂದಂತಿದೆ. ಎದುರಾಳಿ ನಾಯಕನ ವಿಷಯ ರಾಜ್ಯಾದ್ಯಂತ ಚರ್ಚೆ ಆಗ್ತಿದೆ. ಹೈಕಮಾಂಡ್ಗೂ ಅವರ ಹೆಸರನ್ನು ಮುಟ್ಟಿಸಿ ಆಗಿದೆ. ತನ್ನ ಎದುರಾಳಿಯನ್ನ ಮುಗಿಸಿ ಹಾಕೋದಕ್ಕೆ ಕಾಂಗ್ರೆಸ್ನ ಒಬ್ಬ ನಾಯಕ ಹನಿ ಟ್ರಾಪ್ಗೂ ಇಳಿತಾರೆ ಅನ್ನೋದನ್ನು ಬಿಂಬಿಸುವಲ್ಲಿ ಸಿದ್ದು ಬಣ ಯಶಸ್ವಿಯಾಗಿದೆ. ರಾಜಣ್ಣನವರು ಗೃಹ ಸಚಿವರಿಗೆ ಕೊಟ್ಟಂತಹ ದೂರಿನಲ್ಲಿ ಏನಿದೆ? ಗೃಹ ಸಚಿವರಿಗೆ ಕೊಟ್ಟ ದೂರು ಈಗ ಸಿ I ಡಿಗೆ ಬಂದಿದೆ. ಆ ದೂರಿನಲ್ಲಿ ರಾಜಣ್ಣ ವಿವರವಾಗಿ honey trap ಪ್ರಯತ್ನದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಹಾಗಿದ್ರೆ ಆ ದೂರಿನಲ್ಲಿ ಏನಿದೆ? ರಾಜಣ್ಣ ಹೇಳ್ತಾರೆ, ದೂರಿನಲ್ಲಿ ಎರಡು ಬಾರಿ ತಮ್ಮನ್ನ honey trap ಮಾಡುವ ಪ್ರಯತ್ನ ನಡೆದಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ತಮ್ಮ ಸರ್ಕಾರಿ ಕ್ವಾರ್ಟರ್ಸ್ ಹಾಗೂ ಬೆಂಗಳೂರಿನಲ್ಲಿ ಈ ಪ್ರಯತ್ನ ಆಗಿದೆ. ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಒಮ್ಮೆ honey trap ಯತ್ನ ಆಗಿದೆ, ಅದಾದ ಹದಿನೈದು ದಿನಗಳ ನಂತರ ಮತ್ತೊಂದು ಪ್ರಯತ್ನ ಆಗಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಎರಡೂ ಬಾರಿಯೂ ಬೇರೆ ಬೇರೆ ಯುವತಿಯರು ಹನಿ ಟ್ರಾಪ್ಗಾಗಿ ಬಂದಿದ್ರು. ರಾಜಣ್ಣ ಜೊತೆ ಪ್ರೈವೇಟ್ ಆಗಿ ಮಾತನಾಡಬೇಕು ಅಂತ ಯುವತಿ ಮನವಿ ಮಾಡಿಕೊಂಡ್ರಂತೆ. ಯುವತಿ ಜೊತೆ ಪ್ರೈವೇಟ್ ಆಗಿ ಮಾತನಾಡೋದಕ್ಕೆ ರಾಜಣ್ಣ ಒಪ್ಪಿಗೆ ಕೊಟ್ಟಿರಲಿಲ್ಲ, ಅದನ್ನು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹತ್ರ ಬಂದು ರಾಜಣ್ಣ ಕೈ ಹಿಡಿದು ಮಾತನಾಡೋದಕ್ಕೆ ಯುವತಿ ಮುಂದಾಗ್ತಾಳೆ. ಯಾವಾಗ ಕೈ ಹಿಡಿದು ಮಾತನಾಡೋದಕ್ಕೆ ಯುವತಿ ಬರ್ತಾಳೆ, ರಾಜಣ್ಣ ಸಿಟ್ಟಿಗೆದ್ದು ಆಕೆಗೆ ಕೆನ್ನೆಗೆ ಹೊಡೆದ್ರಂತೆ. ಅದಾದ ಮೇಲೆ ಅಲ್ಲಿಂದ ಆಕೆ ಯುವತಿ ಮತ್ತು ಆಕೆ ಜೊತೆಗೊಬ್ಬ ಗಡ್ಡಧಾರಿ ವ್ಯಕ್ತಿ ಅಂತ ಬರೀತಾಳೆ, ಅವರಿಬ್ಬರು ಅಲ್ಲಿಂದ ಹೋಗಿದ್ದಾರೆ. ಎರಡನೇ ಬಾರಿ, ಎರಡೂ ಬಾರಿ ಬಂದಾಗಲೂ ಯುವತಿಯರು ಬೇರೆ ಬೇರೆ ಇದ್ರು, ಆದರೆ ಗಡ್ಡಧಾರಿ ವ್ಯಕ್ತಿ ಮಾತ್ರ ಒಬ್ಬನೇ ಇದ್ದ. ಯುವತಿ ಹಾಗೂ ಗಡ್ಡಧಾರಿ ವ್ಯಕ್ತಿ ಯಾರು ಅಂತ ರಾಜಣ್ಣ ರಾಜಣ್ಣನವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವರನ್ನ ಮತ್ತೆ ನಾನೇನಾದರೂ ನೋಡಿದ್ರೆ ಗುರುತು ಹಚ್ತೀನಿ, ಗುರುತು ಪತ್ತೆ ಮಾಡ್ತೀನಿ ಅಂತ ರಾಜಣ್ಣ ದೂರಿನಲ್ಲಿ ಹೇಳಿದ್ದಾರೆ. ಘಟನೆ ನಡೆದ ದಿನಾಂಕ ಯಾವುದು ಅನ್ನೋದನ್ನ ರಾಜಣ್ಣ ಉಲ್ಲೇಖ ಮಾಡಿಲ್ಲ, ಬಂದವರು ಯಾರು ಅನ್ನೋದನ್ನ ಉಲ್ಲೇಖ ಮಾಡಿಲ್ಲ, ನೆನಪಿಲ್ಲ ಘಟನೆ ನಡೆದ ದಿನ ಅಂತ ರಾಜಣ್ಣ ಹೇಳ್ತಿದ್ದಾರೆ. ಇಷ್ಟೆಲ್ಲ ದೊಡ್ಡ ಚರ್ಚೆಯಾದರೂ ಕೂಡ ತಮ್ಮ ಮೇಲೆ honey trap ಪ್ರಯತ್ನ ಆದ ದಿನಾಂಕ ಗೊತ್ತಿಲ್ಲ ಅಂತ ಸಚಿವರೇ ಹೇಳ್ತಿದ್ದಾರೆ. ಹಾಗಾಗಿ ರಾಜಣ್ಣನವರೇ ಬೇಕಂತಲೇ ದೂರಿನಲ್ಲಿ ಅಸ್ಪಷ್ಟ ಮಾಹಿತಿಯನ್ನ ಉಲ್ಲೇಖ ಮಾಡಿದ್ರ ಅನ್ನುವ ಅನುಮಾನ ಸಹಜವಾಗಿ ಇದೆ. ಇವತ್ತು ಮಧ್ಯಾಹ್ನ ರಾಜಣ್ಣನವರ ಮಗ ಎಂ ಎಲ್ ಸಿ ರಾಜೇಂದ್ರ ಏಕಾಏಕಿ D G I G P ಅವರ ಆಫೀಸಿಗೆ ಬಂದರು, ಅವ್ರಿಗೊಂದು ದೂರು ಕೊಟ್ಟರು, ಹೊರಗೆ ಬಂದು ಹೇಳಿದ್ರು, ನನ್ನ ಮೇಲೆ honey trap ಪ್ರಯತ್ನ ಆಗಿಲ್ಲ, ನನ್ನ ಮೇಲೆ ಕೊಲೆ ಯತ್ನ ಆಗಿದೆ, ಐದು ಲಕ್ಷಕ್ಕೆ ಸುಪಾರಿ ತೆಗೆದುಕೊಂಡಿದ್ದಾರೆ ನನ್ನನ್ನು ಕೊಲೆ ಮಾಡೋದಕ್ಕೆ ಅಂತ ರಾಜಣ್ಣ ರಾಜಣ್ಣನವರ ಮಗ ಹೇಳಿದ್ರೆ, ಏನು ನಿಮ್ಮ ಮಗ ಹಿಂಗೆ ಹೇಳ್ತಿದ್ದಾರೆ ಅಂತ ರಾಜಣ್ಣನವರನ್ನು ಕೇಳಿದ್ರೆ, ಹಾಗೆ ನನಗೆಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನೀವು ಅವರನ್ನೇ ಕೇಳ್ಕೊಳ್ಳಿ ಅಂತ ಏನು ಹೇಳಿದ್ರು ಕೇಳಿ.
ಅಂತ ಹೇಳಿ ನಾನು ನಮ್ಮ ಡಿ ಜಿ ಅವ್ರನ್ನ ಇವತ್ತು ಭೇಟಿ ಮಾಡಿ ಏನು ಕಳೆದ ಒಂದು ವಾರ ಹದಿನೈದು ದಿನದಿಂದ ನಡೀತಾ ಇದೆ ಆ ವಿಚಾರದ ಬಗ್ಗೆ ಈಗ ಸಚಿವರು ಅವರು ನಿನ್ನೆ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿ ಮೊನ್ನೆ ಅವರು ಒಂದು ಲಿಖಿತ ದೂರನ್ನು, ಅಂದರೆ ಹೋಮ್ ಮಿನಿಸ್ಟ್ರಿಗೆ ದೂರನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಇದರಲ್ಲಿ ಹಿಂದೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳಿ ನಿನ್ನೆ ಮೊನ್ನೆ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಸಚಿವರು ಕೊಟ್ಟಿದ್ದಾರೆ. ಇವತ್ತು ನಾನು ಡಿ ಜಿ ಅವ್ರಿಗೆ honey trap ಅಂತ ವಿಚಾರ ಬಂದಂಥ ಸಂದರ್ಭದಲ್ಲಿ ನಾನು ಮುಂಚೆಯಿಂದ ಹೇಳಿದಾಗೆ ನನ್ನ ಮೇಲೇನು honey trap ಆಗಿಲ್ಲ. ಪ್ರಯತ್ನ ಅಂತ ಹೇಳಿದ್ರೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನು ನಾನು ನಿಮ್ಮ ಹತ್ರ ಮೊದಲ ಬಾರಿ ಮಾತಾಡಿದಾಗಲೂ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳಿದ್ದೆ. ಆದರೆ ಇವತ್ತು ನಾನು ನನ್ನ ದೂರು ಕೊಟ್ಟಿರುವಂಥದ್ದು ನನಗೆ ಕಳೆದ ನವೆಂಬರ್.
ಇಲ್ಲದೆ ಇದ್ರ ಬಗ್ಗೆ ನೀವು ನಾನು ಯಾವುದಕ್ಕೂ ರಿಯಾಕ್ಟ್ ಮಾಡೋದಿಲ್ಲ. Don't insist me please. ನಮ್ಮ ವಿಚಾರನೇ ಬೇರೆ, ಅವ್ರ ವಿಚಾರನೇ ಬೇರೆ. ನನಗೆ ಗೊತ್ತಿಲ್ಲದೆ ಇದ್ರ ಬಗ್ಗೆ ನೀವು ಮಾಹಿತಿ ಕೇಳಿದ್ರೆ.
ಇದಿಷ್ಟು ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.